ಚಿಂಚೋಳಿ ತಾಲೂಕ ಕೋಡ್ಲಿ ಹೆಸರೈದು ದೂರ, ಚಿಂಚೋಳಿ ತಾಲೂಕ ಕೋಡ್ಲಿ ಹೆಸರೈದು ದೂರ.
ಚಿಂಚೋಳಿ ತಾಲೂಕು ಕೋಡ್ಲಿ ಹೆಸರಾಯ್ತು ದೂರ, ಚಿಂಚೋಳಿ ತಾಲೂಕು ಕೋಡ್ಲಿ ಹೆಸರಾಯ್ತು ದೂರ.
ಅಸಲು ದೇವರ ಹೆಸರು ಮೌಲಾಲಿ ಪೀರ, ಅಂತರ್ ಹಿರಿಯೇರ, ಅಂತರ್ ಹಿರಿಯೇರ. ಢೋಲಿ ಇತ್ತೋ ಇವರು ಭಾಳ ಶಾಂದಾರ.
ಡೋಲಿ ಇತ್ತು ಇವರು ಬಾಳ್ ಶಾಂದಾರ, ಡೋಲಿ ಇತ್ತು ಇವರು ಬಾಳ್ ಶಾಂದಾರ.
ಗಿರಗಿರ ತಿರುಗುತ್ತ ಹೊಡಿತಿತ್ತು ಫೇರ, ಗಿರಗಿರ ತಿರುಗುತ್ತ ಹೊಡಿತಿತ್ತು ಫೇರ.
ಗಿರಗಿರ ತಿರಗುತ್ತ ಹೊಡಿತಿತ್ತು ಪೇರ, ಗಿರಗಿರ ತಿರಗುತ್ತ ಹೊಡಿತಿತ್ತು ಪೇರ.
ಇವರ ಸತ್ಯ ಇತ್ತು ಬೆಂಕಿ ಪ್ರಕಾರ, ಸುತ್ತ ಜಾಹೀರ, ಸುತ್ತ ಜಾಹೀರ. ಅದಕ್ಕಂತೆ ಕರೀತಾರೋ ಪೀರೋಂ ಕಿ ಪೀರ.
ಅದಕ್ಕಂತೆ ಕರೀತಾರೋ ಪೀರೋಂ ಕಿ ಪೀರ, ಅದಕ್ಕಂತೆ ಕರೀತಾರೋ ಪೀರೋಂ ಕಿ ಪೀರ.
ಸರ್ವ ಜಾತಿಯ ಜನ ಇವರ ಭಕ್ತರ, ಸರ್ವ ಜಾತಿಯ ಜನ ಇವರ ಭಕ್ತರ.
ಸರ್ವ ಜಾತಿಯ ಜನ ಇವರ ಭಕ್ತಾರ, ಸರ್ವ ಜಾತಿಯ ಜನ ಇವರ ಭಕ್ತಾರ.
ದೇವಾರಿ ಪೂಜಾರಿ ನಬಿಸ ಫಕೀರ ಸೇವಾ ಮಾಡ್ದಾರ, ಸೇವಾ ಮಾಡ್ದಾರ. ಅಲ್ಲಿಂದ ಬರ್ತಿತ್ತು ಗಂಧ ಹೂವಿನ ಹಾರ.
ಅಲ್ಲಿಂದ ಬರತಿತ್ತು ಗಂಧ ಹೂವಿನ ಹಾರ, ಅಲ್ಲಿಂದ ಬರತಿತ್ತು ಗಂಧ ಹೂವಿನ ಹಾರ.
ನಂತರ ಚಳವಳಿ ಬಂತು ರಜಕಾರ, ನಂತರ ಚಳವಳಿ ಬಂತು ರಜಕಾರ.
ನಂತರ ಚಳವಳಿ ಬಂತು ರಾಜಕಾರ, ನಂತರ ಚಳವಳಿ ಬಂತು ರಾಜಕಾರ.
ಆಮೇಲೆ ಚಂದ್ರಪ್ಪ ಹಿಡಿತಾನೋ ಪೀರ, ಒಳ್ಳೆ ಖಿದ್ಮತ್ಗಾರ, ಒಳ್ಳೆ ಖಿದ್ಮತ್ಗಾರ. ಅಂದಿನ ಡೋಲಿಯಲ್ಲಿ ಹೊಡಿತಿತ್ತೋ ಫೇರ, ಅಂದಿನ ಡೋಲಿಯಲ್ಲಿ ಹೊಡಿತಿತ್ತೋ ಫೇರ.
ಅಂದಿನ ಡೋಲಿ ಅಲ್ಲಿ ಹೊಡಿತಿತ್ತು ಪೇರ, ಅಂದಿನ ಡೋಲಿ ಅಲ್ಲಿ ಹೊಡಿತಿತ್ತು ಪೇರ.
ಮುಂದೆ ಕೆಲವು ವರ್ಷ ಆಗಿದ ನಂತರ, ಮುಂದೆ ಕೆಲವು ವರ್ಷ ಆಗಿದ ನಂತರ.
ಮುಂದೆ ಕೆಲವು ವರ್ಷ ಆಗಿದೆ ನಂತರ, ಮುಂದೆ ಕೆಲವು ವರ್ಷ ಆಗಿದೆ ನಂತರ.
ಕ್ವಾಡ್ಲಿಯ ಹುಡುಗರು ಕೂಡಿ ವರ್ಗೇರ ಬಿ ಗೊಬ್ಬೂರೂರ, ಬಿ ಗೊಬ್ಬೂರೂರ. ಮಜ್ಮಾವು ನೋಡ್ಲಾಕ ಕಲ್ತು ಹೋಗ್ಯಾರ.
ಮಜಮಾವು ನೋಡ್ಲಾಕ ಕಲ್ತು ಹೋಗ್ಯಾರ, ಮಜಮಾವು ನೋಡ್ಲಾಕ ಕಲ್ತು ಹೋಗ್ಯಾರ.
ಹಿರಿಯರು ಹೇಳುತ್ತಾರೋ ಹಿಂದಿನ ವಿಸ್ತಾರ, ಹಿರಿಯರು ಹೇಳುತ್ತಾರೋ ಹಿಂದಿನ ವಿಸ್ತಾರ.
ಹಿರಿಯರು ಹೇಳುತ್ತಾರೋ ಹಿಂದಿನ ವಿಸ್ತಾರ, ಹಿರಿಯರು ಹೇಳುತ್ತಾರೋ ಹಿಂದಿನ ವಿಸ್ತಾರ.
ನಮ್ಮೂರಾಗಿತ್ತಪ್ಪ ಈ ಚಮತ್ಕಾರ, ನೋಡಿವಿ ಕಣ್ಣಾರ, ನೋಡಿವಿ ಕಣ್ಣಾರ. ಗಿರಿಗಿರಿ ಹೊಡಿತಿತ್ತು ಪಿರುಡೋಲಿ ಘೇರ.
ಗಿರಿಗಿರಿ ಹೊಡಿತಿತ್ತು ಪಿರ್ಡೋಲಿ ಗೇರ, ಗಿರಿಗಿರಿ ಹೊಡಿತಿತ್ತು ಪಿರ್ಡೋಲಿ ಗೇರ.
ಅಲ್ಲಿ ನೋಡ್ಯಾರ ಡೋಲಿ ಹೊಡಿತಿತ್ತು ಫೇರ, ಅಲ್ಲಿ ನೋಡ್ಯಾರ ಢೋಲಿ ಹೊಡಿತಿತ್ತು ಫೇರ.
ಅಲ್ಲಿ ನೋಡ್ಯಾರ ಡೋಲಿ ಹೊಡಿತಿತ್ತು ಪೇರ, ಅಲ್ಲಿ ನೋಡ್ಯಾರ ಡೋಲಿ ಹೊಡಿತಿತ್ತು ಪೇರ.
ಊರಿಗೆ ಬಂದಾರ ಹುಡುಗರೆಲ್ಲಾರ, ಕೂಡಿ ಮಾಡಿಸ್ಯಾರ. ಇದು ನೋಡಿ ಹಿರಿಯರು ಸಂತೋಷ ಆಗ್ಯಾರ.
ಇದು ನೋಡಿ ಹಿರಿಯರು ಸಂತೋಷ ಆಗ್ಯಾರ. ಇದು ನೋಡಿ ಹಿರಿಯರು ಸಂತೋಷ ಆಗ್ಯಾರ.
ಹಿರಿಯರು ಹೇಳುತ್ತಾರೋ ಹಿಂದಿನ ವಿಸ್ತಾರ, ಹಿರಿಯರು ಹೇಳುತ್ತಾರ ಹಿಂದಿನ ವಿಸ್ತಾರ.
ಹಿರಿಯರು ಹೇಳುತ್ತಾರೋ ಹಿಂದಿನ ವಿಸ್ತಾರ. ಹಿರಿಯರು ಹೇಳುತ್ತಾರೋ ಹಿಂದಿನ ವಿಸ್ತಾರ.
ನಮ್ಮ ಊರಾಗಿತ್ತಪ್ಪ ಇದು ಚಮತ್ಕಾರ, ನೋಡಿವಿ ಕಣ್ಣಾರ, ನೋಡಿವಿ ಕಣ್ಣಾರ. ಗಿರಗಿರ ಹೊಡಿತಿತ್ತು ಪಿರ್ ಢೋಲಿ ಘೇರ.
ಗಿರಗಿರ ಹೊಡೆತಿತ್ತು ಪಿರಡೋಲಿ ಗೇರ. ಗಿರಗಿರ ಹೊಡೆತಿತ್ತು ಪಿರಡೋಲಿ ಗೇರ.
ಇದು ಕೇಳಿ ಹುಡುಗರ್ದು ಖುಷಿ ಹೇಳಲಾರ. ಇದು ಕೇಳಿ ಹುಡುಗರ್ದು ಖುಷಿ ಹೇಳಲಾರ.
ಇದು ಕೇಳಿ ಹುಡುಗರು ಖುಷಿ ಹೇಳಲಾರ. ಇದು ಕೇಳಿ ಹುಡುಗರದು ಖುಷಿ ಹೇಳಲಾರ.
ಡೋಲಿ ಸಿಂಗರ ಮಾಡಿ ಕುಂದರ್ಸಿ ಪೀರ ಲೋಬಾನ್ ಹಾಕ್ಯಾರ, ಲೋಬಾನ್ ಹಾಕ್ಯಾರ. ಫಾತ್ಯ ಕೊಟ್ಟು ದೇನು ಹೊಡೆದು ಎತ್ಯಾರ.
ಪಾತ್ಯ ಕೊಟ್ಟು ದೇನು ಹೊಡೆದು ಎತ್ಯಾರ. ಪಾತ್ಯ ಕೊಟ್ಟು ದೇನು ಹೊಡೆದು ಎತ್ಯಾರ.
ಗಿರಗಿರ ತಿರುಗುತ್ತ ನಡೀತೋ ಬಾಜಾರ. ಗಿರಗಿರ ತಿರುಗುತ್ತ ನಡೀತೋ ಬಾಜಾರ.
ಗಿರಗಿರ ತಿರುಗುತ್ತ ನಡಿತು ಬಾಜಾರ. ಗಿರಗಿರ ತಿರುಗುತ್ತ ನಡಿತು ಬಾಜಾರ.
ಭಕ್ತಿ ಭಾವದಿಂದ ಕೈ ಮುಗಿತಾರ ಊರಿನ ಭಕ್ತಾರ, ಊರಿನ ಭಕ್ತಾರ. ದೋಸ್ತರ ಹೋದೀನಂತ ದೀನೆ ಹೊಡಿತಾರ.
ದೋಸ್ತರು ದೀನಂತ ದೀನ ಹೊಡಿತಾರ. ದೋಸ್ತರು ದೀನಂತ ದೀನ ಹೊಡಿತಾರ.
ಎಲ್ಲ ಊರ ಕುಲಜನ ಇದ್ದೇ ಇರ್ತಾರ. ಎಲ್ಲ ಊರಾಗ ಕುಲಜನ ಇದ್ದೇ ಇರ್ತಾರ.
ಎಲ್ಲ ಊರ ಕುಲು ಜನ ಇದ್ದೇ ಇರ್ತಾರ. ಎಲ್ಲ ಊರಾಗ ಕುಲು ಜನ ಇದ್ದೇ ಇರ್ತಾರ.
ಡೋಲಿ ತಿರುಗದು ಹೆಂಗ ನೋಡ್ಬೇಕಂತಾರ. ಒತ್ತಿ ಹಿಡ್ದಾರ, ಒತ್ತಿ ಹಿಡ್ದಾರ. ಎಷ್ಟು ಹಿಡಿದ್ರ ಅವರಿಗೆ ಆಗಲಿಲ್ಲೋ ಆರ.
ಎಷ್ಟಿಡ್ದಾರವರಿಗೆ ಆಗಲಿಲ್ಲೋ ಹಾರ. ಎಷ್ಟಿಡ್ದಾರವರಿಗೆ ಆಗಲಿಲ್ಲೋ ಹಾರ.
ಕೆಲವರು ಮನದಾಗ ಹಿಂಗ ಅಂತಾರ. ಕೆಲವರು ಮನದಾಗ ಹಿಂಗ ಅಂತಾರ.
ಕೆಲವರ ಮನದಾಗ ಹಿಂಗ ಅಂತಾರ. ಕೆಲವರು ಮನದಾಗ ಹಿಂಗ ಅಂತಾರ.
ಈ ದೇವರಲ್ಲಿ ಸತ್ಯ ಇದ್ದಾರ ತೋರ್ಸ್ಲಿ ಅಂತಾರ, ತೋರ್ಸಾಲಿ ಅಂತಾರ. ನಮ್ಮ ಮನ್ಯಾಗಿಟ್ಟ ಕೊಬ್ಬರಿ ಒಯ್ಬೇಕಂತಾರ.
ನಮ್ಮ ಮನ್ಯಾಗಿಟ್ಟ ಕೊಬ್ಬರಿ ಒಯ್ಬೇಕಂತಾರ. ನಮ್ಮ ಮನ್ಯಾಗಿಟ್ಟ ಕೊಬ್ಬರಿ ಒಯ್ಬೇಕಂತಾರ.
ಸವರಿದೊಳಗ ದೇವ್ರ ಹಿಂಗ ಹೇಳ್ತಾರ. ಸವರಿದೊಳಗ ದೇವ್ರ ಹಿಂಗ ಹೇಳ್ತಾರ.
ಸವರಿದೊಳಗ ದೇವ್ರು ಹಿಂಗ ಹೇಳ್ತಾರ. ಸವರಿದೊಳಗ ದೇವ್ರು ಹಿಂಗ ಹೇಳ್ತಾರ.
ಮನಿಗೆ ಹೋಗಿ ಕೊಬ್ಬರಿ ನೋಡ್ರಿ ಅಂತಾರ. ಹೋಗಿ ನೋಡ್ಯಾರ, ಹೋಗಿ ನೋಡ್ಯಾರ. ಇಟ್ಟಲ್ಲೇ ಕೊಬ್ಬರಿ ಮಾಯ ಆಗ್ಯಾರ ದಿಲ್ಗೀರ.
ಇಟ್ಟಲ್ಲೇ ಕೊಬ್ಬರಿ ಹಾಗ್ಯಾರ ಗಿಲ್ಗೇರ. ಇಟ್ಟಲ್ಲೇ ಕೊಬ್ಬರಿ ಮಾಯ ಹಾಗ್ಯಾರ ಗಿಲ್ಗೇರ.
ಓಡಿ ಬಂದು ದೇವರ ಪಾದ ಹಿಡ್ದಾರ. ಓಡಿ ಬಂದು ದೇವರ ಪಾದ ಹಿಡ್ದಾರ.
ಓಡಿ ಬಂದ ದೇವರ ಪಾದ ಹಿಡ್ದಾರ. ಓಡಿ ಬಂದು ದೇವರ ಪಾದ ಹಿಡ್ದಾರ.
ಕಾಯಿ ಕರ್ಪೂರ ತಂದು ಕ್ಷಮಿಸಾರಂದಾರ.
ಎಲ್ಲ ಭಕ್ತಾರ, ಎಲ್ಲ ಭಕ್ತಾರ. ದೇವರ ಸರಿ ತಮ್ಮ ಚಲೋದಲ್ಲೋ ನಖರ.
ದೇವರ ಸರಿ ತಮ್ಮನ ಚೊಲದಲ್ಲೋ ನಕರ. ದೇವರ ಸರಿ ತಮ್ಮ ಚೊಲದಲ್ಲೋ ನಕರ.
ಸಂತ ನಿಲ್ದ ನಾರೇರು ಹರಕಿ ಮಾಡ್ತಾರ. ಸಂತ ನಿಲದ ನಾರೇರು ಹರಕಿ ಮಾಡ್ತಾರ.
ಸಂತ ನಿಲ್ದ ನಾರ್ಯಾರು ಹರಕೆ ಮಾಡ್ತಾರ. ಸಂತ ನಿಲ್ದ ನಾರ್ಯಾರು ಹರಕೆ ಮಾಡ್ತಾರ.
ವರ್ಷಿನೊಳ ಮಗನಿಗೆ ಎತ್ತುಕೊಂಡು ಬರ್ತಾರ. ಜಾವಳು ತೆಗಿತಾರ, ಜಾವಳು ತೆಗಿತಾರ. ಬಂಧು ಬಳಗ ಬಂದು ಬ್ಯಾಟಿ ಮಾಡ್ತಾರ.
ಬಂಧು ಬಳಗ ಬಂದು ಬ್ಯಾಟಿ ಮಾಡ್ತಾರ. ಬಂಧು ಬಳಗ ಬಂದು ಬ್ಯಾಟಿ ಮಾಡ್ತಾರ.
ಅಂದ್ಕೊಂಡಿದಾಗುತ್ತಾದೋ ಆದರ ಚಿದರ. ಅಂದುಕೊಂಡಿದಾಗುತ್ತಾದೋ ಆದರ ಚಿದರ.
ಅಂದುಕೊಂಡಿದಾಗತಾದೋ ಆಧಾರ ಚಿದರ. ಅಂದುಕೊಂಡಿದಾಗತಾದೋ ಆಧಾರ ಚಿದರ.
ಖುಷಿ ಹೋಗೋದಿಲ್ಲ ತಮ್ಮ ಹೊಡುದಂಗ ತೀರ. ಸತ್ಯವಂತ ಪೀರ, ಸತ್ಯವಂತ ಪೀರ. ಇದಕ್ಕಂತೆ ಜಗದಾಗ ನವಮಿ ಝುಮ್ಮಾರ.
ಇದಕ್ಕಂತೆ ಜಗದಾಗ ನವಮಿ ಝುಮ್ಮಾರ. ಇದಕ್ಕಂತೆ ಜಗದಾಗ ನವಮಿ ಝುಮ್ಮಾರ.
ಎಲ್ಲ ಜಾತಿಯ ಜನ ಅವರ ಭಕ್ತಾರ. ಎಲ್ಲ ಜಾತಿ ಜನ ಅವರ ಭಕ್ತಾರ.
ಎಲ್ಲ ಜಾತಿಯ ಜನ ಅವರ ಭಕ್ತರ. ಎಲ್ಲ ಜಾತಿಯ ಜನ ಅವರ ಭಕ್ತರ.
ಅದಕ್ಕಂತೆ ಕೋಡ್ಲಿಯ ಮೊಹರಂ ಜಲ್ತಾರ. ನಡೆದಾದು ಜೋರ, ನಡೆದಾದು ಜೋರ. ಕವಿಗಳಿಗೆ ಅಲ್ಲಿ ಕರೆಸಿ ಜಲ್ಸಾ ಮಾಡ್ತಾರ.
ಕವಿಗೋಳಿ ಅಲ್ಲಿ ಕರೆಸಿ ಜಲ್ಸ ಮಾಡ್ತಾರ. ಕವಿಗೋಳಿ ಅಲ್ಲಿ ಕರೆಸಿ ಜಲ್ಸ ಮಾಡ್ತಾರ.
ನಿಡಗುಂದಿ ದೇಶಕ ಐತು ಪ್ರಚಾರ. ನಿಡಗುಂದಿ ದೇಶಕ್ಕೈತು ಪ್ರಚಾರ.
ನಿಡಗುಂದಿ ದೇಶಕ ಆಯ್ತು ಪ್ರಚಾರ. ನಿಡಗುಂದಿ ದೇಶಕ ಆಯ್ತು ಪ್ರಚಾರ.
ಅಲ್ಲಿ ಜೋಲಮ ಸಾಲಿ ಸತ್ಯವುಳ್ಳ ಪೀರ. ಬೆಂಕಿ ಪ್ರಕಾರ, ಬೆಂಕಿ ಪ್ರಕಾರ. ಅಂತ ಶರಣರು ನಮ್ಮ ಬೆನ್ನಿಗಿರ್ತಾರ.
ಅಂತ ಶರಣರ ನಮ್ಮ ಬೆನ್ನಿಗಿರ್ತಾರ. ಅಂತ ಶರಣರ ನಮ್ಮ ಬೆನ್ನಿಗಿರ್ತಾರ.